ಸಂಕ್ರಾಂತಿ ಭಾರತದಲ್ಲಿ ಅತ್ಯಂತ ಪವಿತ್ರ ಹಾಗೂ ಮಹತ್ವದ ಹಬ್ಬವಾಗಿದೆ. ಈ ದಿನ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವುದರಿಂದ ಇದನ್ನು ಮಕರ ಸಂಕ್ರಾಂತಿ ಎಂದು ಕರೆಯುತ್ತಾರೆ. ಸಂಕ್ರಾಂತಿಯೊಂದಿಗೆ ಉತ್ತರಾಯಣ ಆರಂಭವಾಗುತ್ತದೆ. ಇದು ದೇವತೆಗಳ ಕಾಲವೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಂಕ್ರಾಂತಿ ಹಬ್ಬವನ್ನು ಜನವರಿ ಹದಿನೈದು ಗುರುವಾರದಂದು ಆಚರಿಸಲಾಗುತ್ತದೆ. ಈ ದಿನ ಸೂರ್ಯನು ಮಕರ ರಾಶಿಗೆ ಪ್ರವೇಶ ಮಾಡುವುದರಿಂದ ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಈ ದಿನದಿಂದ ಉತ್ತರಾಯಣ ಆರಂಭವಾಗಿ ಪೂಜೆ, ಪುನಸ್ಕಾರ, ದಾನಗಳಿಗೆ ವಿಶೇಷ ಮಹತ್ವ ದೊರೆಯುತ್ತದೆ. ಸಂಕ್ರಾಂತಿ ಹಬ್ಬದ ಮಹತ್ವ. ಸಂಕ್ರಾಂತಿ ಹಬ್ಬವು ಪ್ರಕೃತಿಗೆ ಕೃತಜ್ಞತೆ ಸಲ್ಲಿಸುವ ಹಬ್ಬ, ಕೃಷಿ ಸಂಸ್ಕೃತಿಯನ್ನು ಗೌರವಿಸುವ ಹಬ್ಬ, ದಾನ ಧರ್ಮ ಪೂಜೆಗಳಿಗೆ ವಿಶೇಷ ಫಲ ನೀಡುವ ದಿನ. ಈ ದಿನ ಪೂಜೆ, ಜಪ, ದಾನಗಳು ಅಕ್ಷಯ ಪುಣ್ಯ ನೀಡುತ್ತವೆ ಎಂಬ ನಂಬಿಕೆ ಇದೆ. ಸಂಕ್ರಾಂತಿ ಹಬ್ಬದ ಆಚರಣೆ ಹೇಗೆ ಮಾಡಬೇಕು? ಮನೆ ಶುದ್ಧೀಕರಣ. ಸಂಕ್ರಾಂತಿಯ ಹಿಂದಿನ ದಿನ ಮನೆಯೆಲ್ಲ ಸ್ವಚ್ಛಗೊಳಿಸಬೇಕು. ಬಾಗಿಲಿಗೆ ಮಾವಿನ ಎಲೆಗಳ ತೋರಣ ಹಾಕಬೇಕು. ಬಾಗಿಲ ಮುಂದೆ ರಂಗೋಲಿ ಬಿಡಬೇಕು. ಸಂಕ್ರಾಂತಿ ದಿನ ಬೆಳಗಿನ ಕ್ರಮ. ಒಂದು, ಎಳ್ಳು ಸ್ನಾನ. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಎಳ್ಳು ಮಿಶ್ರಿತ ನೀರಿನಿಂದ ಸ್ನಾನ ಮಾಡಬೇಕು. ಇದು ಪಾಪ ನಾಶಕ ಮತ್ತು ಪುಣ್ಯಕರ. ಎರಡು, ಶುಭ್ರ ವಸ್ತ್ರಧಾರಣೆ. ಹೊಸ ಅಥವಾ ಶುಭ್ರ ಬಟ್ಟೆ ಧರಿಸಬೇಕು. ಮಹಿಳೆಯರು ಹಸಿರು ಅಥವಾ ಹಳದಿ ಬಣ್ಣದ ವಸ್ತ್ರ ಧರಿಸುವುದು ಶುಭ. ಸಂಕ್ರಾಂತಿ ಹಬ್ಬದ ಪೂಜಾ ವಿಧಾನ. ಒಂದು, ಸೂರ್ಯ ಪೂಜೆ ಮುಖ್ಯ. ಸಂಕ್ರಾಂತಿ ದಿನ ಸೂರ್ಯನಿಗೆ ಅರ್ಘ್ಯ ನೀಡುವುದು ಅತ್ಯಂತ ಮುಖ್ಯ. ವಿಧಾನ: ತಾಮ್ರದ ಪಾತ್ರೆಯಲ್ಲಿ ನೀರು, ಎಳ್ಳು, ಹೂವು ಹಾಕಿ ಸೂರ್ಯನ ಕಡೆ ಮುಖ ಮಾಡಿ ಅರ್ಘ್ಯ ಅರ್ಪಿಸಿ. ಓಂ ಸೂರ್ಯಾಯ ನಮಃ ಮಂತ್ರವನ್ನು ಹನ್ನೊಂದು ಅಥವಾ ಇಪ್ಪತ್ತೊಂದು ಬಾರಿ ಜಪಿಸಬೇಕು. ಇದರಿಂದ ಆರೋಗ್ಯ, ಆಯಸ್ಸು, ತೇಜಸ್ಸು ವೃದ್ಧಿಯಾಗುತ್ತದೆ. ಎರಡು, ಗಣಪತಿ ಪೂಜೆ. ಎಲ್ಲ ಪೂಜೆಗೂ ಮೊದಲು ಗಣಪತಿಯನ್ನು ಪೂಜಿಸಬೇಕು. ಹೂ, ಧೂಪ, ದೀಪ ಅರ್ಪಿಸಿ ಓಂ ಗಣಪತಿಯೇ ನಮಃ ಜಪಿಸಬೇಕು. ಮೂರು, ಲಕ್ಷ್ಮೀನಾರಾಯಣ ಪೂಜೆ. ಸಂಕ್ರಾಂತಿ ದಿನ ಲಕ್ಷ್ಮೀ ದೇವಿಯ ಕೃಪೆಗೆ ಈ ಪೂಜೆ ಅತ್ಯಂತ ಶ್ರೇಷ್ಠ. ಲಕ್ಷ್ಮೀನಾರಾಯಣರ ಚಿತ್ರ ಅಥವಾ ವಿಗ್ರಹ ಇಟ್ಟು ಹೂ, ದೀಪ, ನೈವೇದ್ಯ ಅರ್ಪಿಸಿ ಓಂ ನಮೋ ನಾರಾಯಣಾಯ ಜಪಿಸಿ. ನಾಲ್ಕು, ಎಳ್ಳು ಬೆಲ್ಲ ಪೂಜೆ. ಎಳ್ಳು ಬೆಲ್ಲ ನೈವೇದ್ಯ ಅರ್ಪಿಸಬೇಕು. ಎಳ್ಳಿನಿಂದ ದೀಪ ಹಚ್ಚಬೇಕು. ಎಳ್ಳು ದಾನ ಮಾಡಿದರೆ ಪಿತೃತೃಪ್ತಿ ಲಭಿಸುತ್ತದೆ. ಸಂಕ್ರಾಂತಿ ವಿಶೇಷ ನೈವೇದ್ಯ: ಎಳ್ಳು ಬೆಲ್ಲ ಉಂಡೆ, ಸಕ್ಕರೆ ಅಚ್ಚು, ಪೊಂಗಲ್ ಅಥವಾ ಪಾಯಸ, ಹಣ್ಣು, ಕಾಯಿ. ಸಂಕ್ರಾಂತಿ ದಿನ ದಾನ ಮಾಡುವ ಮಹತ್ವ. ಈ ದಿನ ದಾನ ಮಾಡಿದರೆ ಅಕ್ಷಯ ಪುಣ್ಯ ಲಭಿಸುತ್ತದೆ. ದಾನಕ್ಕೆ ಯೋಗ್ಯ ವಸ್ತುಗಳು: ಎಳ್ಳು, ಬೆಲ್ಲ, ಅಕ್ಕಿ, ಬಟ್ಟೆ, ಹಣ.
ಸಂಕ್ರಾಂತಿ ದಿನ ಮಾಡಬಾರದ ಕೆಲಸಗಳು: ಜಗಳ, ಕೋಪ ಮಾಡಬಾರದು. ಕೆಟ್ಟ ಮಾತು, ನಿಂದನೆ ತಪ್ಪಿಸಬೇಕು. ದಾನ ನಿರಾಕರಿಸಬಾರದು. ಸಂಕ್ರಾಂತಿ ಹಬ್ಬದ ಸಂದೇಶ: ಹಳೆಯದನ್ನು ಬಿಟ್ಟು ಹೊಸ ಜೀವನ ಆರಂಭಿಸುವುದು, ಅಹಂಕಾರ ತ್ಯಜಿಸಿ ವಿನಯ ಕಲಿಯುವುದು, ಪ್ರಕೃತಿ ಮತ್ತು ಸೂರ್ಯನಿಗೆ ಕೃತಜ್ಞತೆ ಸಲ್ಲಿಸುವುದು. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ Infirmative Kannada triple two ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching. ಎಲ್ಲರಿಗೂ ಆರ್ಥಿಕ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.